ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel. Three days ಆಯಿತು ಯಾವುದೇ ಥರ ಲಾಗ್ನ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಹಾಗಾಗಿ ಇನ್ಮೇಲೆ ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ನೀವು ನೋಡ್ತಾ ಇರ್ಬೋದು. ಮದುವೆ, ಅದು ನನ್ನ ತಂಗಿ ಮದುವೆ. ತಂಗಿ ಅಂದರೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಇರ್ತೀರಲ್ಲ, ಸೊ ಇರ್ತೀವಲ್ಲ ಆ ಥರ. ನನಗೆ ದೊಡ್ಡಪ್ಪನ ಮಗಳಾಗಬೇಕು. ಹಾಗಾಗಿ ನಮ್ಮೂರಿಂದ ಪಕ್ಕದೂರು ಓಬ್ಳಾಪುರ ಅಂತಂದು. ಸೊ ಅಲ್ಲಿ ಮದುವೆ ಮಾಡಲಿಲ್ಲ, ಅಲ್ಲಿಂದ ಮಡಕ್ಷಿರದ ಹತ್ರ ಒಂದು ಇದರಲ್ಲಿ ಒಂದು ಆಶ್ರಮದಲ್ಲಿ ಮದುವೆ ಮಾಡಿದ್ದು. ಸೊ ತುಂಬ ಚೆನ್ನಾಗಿತ್ತು. ಇಲ್ಲಿ ಮದುವೆ ಪ್ಲೇಸ್ ಆಗಿರ್ಬೋದು, ಮಾಡುವಂಥ ರೀತಿ ಎಲ್ಲ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಹಾಗಾಗಿ ಹಿಂದಿನ ದಿನ ನಾವು ಇನ್ನೊಂದು ಮದುವೆಗೆ ಹೋಗಿದ್ವಿ. ಮತ್ತು ಮಾರನೇ ದಿನ ಅಂದರೆ ಒಂದೇ ಮುಹೂರ್ತಕ್ಕೆ ಎರಡು ಮದುವೆ ಇದ್ದಾವೆ. ಅದು ಮೇಯ್ನು ನಮ್ಮ ದೊಡ್ಡಪ್ಪನ ಮಗಳು ಮದುವೆಗೆ ಬರಲೇಬೇಕಾಗಿತ್ತು, ನನ್ನ ತಂಗಿ ಮದುವೆಗೆ. ಆದರೆ ನಮಗೆ ನಮ್ಮೂರವರು ಬೇಕಾಗಿರೋ ಅಂತಾರೆ. ಹಾಗಾಗಿ ಅವ್ರದ್ದು ರಿಸೆಪ್ಷನ್ಗೆ ಹೋಗೋಣ, ಇವ್ರದ್ದು ಮುಹೂರ್ತಕ್ಕೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಎರಡನ್ನೂ ಹೆಂಗೋ ಟೈಮ್ ಮ್ಯಾನೇಜ್ ಮಾಡ್ಬೋದು, ಮೇಂಟೈನ್ ಮಾಡ್ಬೋದು ಅಂತ ಒಂದು ಐಡಿಯಾ ಮಾಡಿಕೊಂಡು ನೈಟ್ ರಿಸೆಪ್ಷನ್ಗೆ ಹೋಗಿ ಬಂದು ಮನೆಗೆ ಬಂದ್ವಿ. ಮತ್ತು ಬೆಳಿಗ್ಗೆ ನಾನು ಒಂದು ಐದು ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿ ನಾವು ಎಂಟು ಗಂಟೆಗೆಲ್ಲ ಇಲ್ಲಿ ಮಡಕ್ಷರದ ಹತ್ರ ಬಂದ್ವಿ ಮದುವೆಗೆ. ಇಲ್ಲೆಲ್ಲ ಮಾತಾಡ್ತಿರೋರೆಲ್ಲ ನನಗೆ ಅಣ್ಣ ತಮ್ಮದಿರಾಗು ಅಂತಾರೆ, ಎಲ್ಲ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಎಲ್ಲರೂ. ನಮ್ಮಪ್ಪ ನೋಡಿ ಇಲ್ಲಿ ನಿಂತಿದ್ದಾರೆ. ಬೆಳಿ ಅಂದರೆ ನಮ್ಮಮ್ಮನೂ ಅವರೆಲ್ಲ ನೈಟೇ ಹೋಗಿದ್ರು, ಅಂದರೆ ಇದು ಮದುವೆ ಹೆಣ್ಣನ್ನು ಮಾಡ್ಕೊಂಡು ಕರ್ಕೊಂಡು ಬಂದಿದ್ರು ಅವರು. ಸೊ ನಾವು ಬಂದಿದ್ದು ಮುಹೂರ್ತಕ್ಕೆ. ನಾನು, ನಮ್ಮಪ್ಪ ಮತ್ತು ನಮ್ಮ ಮನೆಯವರು ಮತ್ತು ಮಕ್ಕಳು ಇಷ್ಟು ಜನ ಬಂದ್ವಿ. ಅವ್ರು ನಮ್ಮಮ್ಮ ಅವರೆಲ್ಲ ನೈಟೇ ಬಂದಿದ್ರು, ಕೆಲಸ ಕಾರ್ಯಗಳೆಲ್ಲ ನೈಟೇ ಆಗಿದೆ. ಅದಕ್ಕೆ ನಾವು ಇವತ್ತು ಮುಹೂರ್ತದಿಂದ ಜಾಯ್ನ್ ಆಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಇಲ್ಲಿ ಮದುವೆ ಗಂಡನ್ನ ಪಾದ ಪೂಜೆ ಮಾಡಿಬಿಟ್ಟು ಅತ್ತೆ ಮಾವ ಈಗ ಕರ್ಕೊಂಡು ಹೋಗ್ತಾ ಇರೋವಂಥದ್ದು. ಇಲ್ಲಿ ಈಡಕ್ಕಿ ಅಂತಂದು ಹಾಕ್ಕೊಂತಾರೆ ಆ ರೀತಿ, ಅವರು ಇವರು ನೆಂಟರಾಗೋ ಅಂತಾರೆಲ್ಲ ಆ ರೀತಿ ಹಾಕ್ಕೊಂತಾರೆ. ಸೊ ನೋಡಿ ಏನು ಖುಷಿ ಇರುತ್ತೆ ಗೊತ್ತಾ, ಇದಂತೂ ತುಂಬ ಚೆನ್ನಾಗಿರುತ್ತೆ ಮದುವೆ ಗಂಡನ ಕರ್ಕೋಬೇಕಾದ್ರೆ, ಅಂದರೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಲ್ಯಾಣ ಮಂಟಪಕ್ಕೆ ಆವಾಗ ಈ ರೀತಿ ಎಲ್ಲ ಈಡಕ್ಕಿ ಹಾಕ್ಕೊಂತಾರೆ ಎದುರು ಬದುರು ನಿಂತ್ಕೊಂಡು. ನಮ್ಮ ಇದರಲ್ಲಿ ಕಂಪಲ್ಸರಿ ಈ ರೀತಿ ಮಾಡ್ತಾರೆ. ನಾನು ತುಂಬ ಮದುವೆಗಳಲ್ಲಿ ನಮ್ಮ ಮದುವೆಗಳಲ್ಲಿ ನೋಡಿದ್ದೀನಿ, ಅದಕ್ಕೋಸ್ಕರ. ಸೊ ಇಲ್ಲಿ ನನಗೆ ಸಿಕ್ತು ಅದು, ಅದಕ್ಕೋಸ್ಕರ ವೀಡಿಯೋ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಂಟ್ಲು ಪೇನ್ ಇದೆ ನನಗೆ, ಜಾಸ್ತಿ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ನೋವ್ತೈತೆ. ಇದು ಥಂಡಿ ಆಗಿಬಿಟ್ಟು ಎಲ್ರಿಗೂ ಈ ರೀತಿ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ, ಫುಲ್ಲು ಕೋಲ್ಡು. ಅದು ಚಳಿ ಜಾಸ್ತಿ ಇದೆ, ಬೆಳಿಗ್ಗೆ ಟೈಮ್ ಇದ್ದರೆ ಇನ್ನೂ ಸ್ವಲ್ಪ ಕೋಲ್ಡ್ ಜಾಸ್ತಿನೇ ಆಗುತ್ತೆ. ಹಂಗಾಗಿ ನೋಡ್ತಾ ಇರ್ಬೋದು, ಜನ ಅಂತೂ ತುಂಬ ಜನ, ಸಿಕ್ಕಾಪಟ್ಟೆ ಜನ ಬಂದವ್ರೆ, ಎಲ್ಲ ಹೊರಗಡೆ ಒಳಗಡೆ ಎಲ್ಲ ಕೂತಿದ್ದಾರೆ. ಅಷ್ಟರಲ್ಲಿ ಇನ್ನು ಮದುವೆ ಹೆಣ್ಣು ಗಂಡನ್ನ ಕರ್ಕೊಂಡು ಹೋಗ್ತಾವ್ರೆ ಈಗ. ಆ ಮದುವೆ ಗಂಡನ್ನ ಈಗ ಕರ್ಕೊಂಡು ಹೋಗ್ತಾ ಇರೋವಂಥದ್ದು. ಮದುವೆ ಹೆಣ್ಣು ಮತ್ತೆ ರಿಟರ್ನ್ ಬಂದುಬಿಟ್ಟು ಇಲ್ಲಿಗೆ ಹೊರಗಡೆ ಮತ್ತೆ ರಿಟರ್ನ್ ಒಳಗಡೆ ಹೋಗುತ್ತೆ, ಆ ಥರ ಶಾಸ್ತ್ರ. ಹಂಗೆ ಕರ್ಕೊಂಡು ಬರಲೇಬೇಕು ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ನಾವಿಲ್ಲೇ ನಿಂತ್ಕೊಂಡು ನಮ್ಮ ಅಕ್ಕ ತಂಗಿ ಇರ್ತಾರಲ್ಲ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ವಿ. ಟೈಮ್ ಆಗುತ್ತೆ ನಡೀರಿ ಆಮೇಲೆ ಮಾತಾಡಿರಂತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಈ ರೀತಿ ಕರ್ಕೊಂಡು ಈಗ ಹೋಗ್ತಾ ಇದ್ದಾರೆ. ಅಲ್ಲಿಗೆ ಹೋಗ್ತಾ ಇದ್ರೆ ಮುಂದೆ ನಮ್ಮಮ್ಮ ಅವರೆಲ್ಲ ಕೂತಿದ್ರು. ಹಾಗಾಗಿ ಅಲ್ಲಿ ನೋಡ್ಕೊಂಡು ನಮ್ಮಮ್ಮ ಕರೆದ್ರು, ಇಲ್ಲೇ ಇದೀನಿ ಬಾ ಅಂತಂದು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡ್ರಿ ಮಾನ್ವಿಕು ಲಾಸೆ ನಿಮಗೆ ಅಲ್ಲಿ ಮುಂದೆ ಕಾಣ್ತಾ ಇರ್ಬೋದು. ಅಲ್ಲಿ ಅಲ್ಲಿ ನಾನು ಹೋಗ್ತಾ ಇದ್ದೀನಿ ನೋಡ್ರಿ, ಅಲ್ಲಿ ಅಲ್ಲಿ ಚೇರ್ಸ್ ಎಲ್ಲ ಇಟ್ಕೊಂಡು ನಿಂತವ್ರೆ, ನಮ್ಮ ಅತ್ತೆ ಬರ್ತಾಳೆ ಅಂತಂದು ಹೇಳ್ಬಿಟ್ಟು. ನಾನು ಈ ಸ್ಯಾರಿನ ವೇರ್ ಮಾಡಿದ್ದೆ. ಇದು ಅಂದರೆ ಜರ್ನಿ ಟೈಮಲ್ಲೆಲ್ಲ ರೇಷ್ಮೆ ಸೀರೆಗಳವೆಲ್ಲ ಚೆನ್ನಾಗಿರಲ್ಲ, ಸುಮ್ಮನೆ ಅಲ್ಲೇ ವೇರ್ ಮಾಡಿ ಅಲ್ಲೇ ಎಕ್ಸ್ಚೇಂಜ್ ಮಾಡೋ ಥರ ಇದ್ದರೆ ಹಾಕ್ಕೋಬೋದು ಅಂತಂದು ಹೇಳ್ಬಿಟ್ಟು ನಾನು ಈ ಸ್ಯಾರಿನ ವೇರ್ ಮಾಡಿದ್ದು. ಈ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಜನ ಕೇಳ್ತಾರೆ, ತುಂಬ ಜನ ಕೇಳ್ತಾರೆ. ನಾನು ವೇರ್ ಮಾಡಿದಾಗೆಲ್ಲ ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಮೆಸೇಜ್ಗಳು ಬರ್ತಾನೆ ಇರುತ್ತೆ, ಈ ಸ್ಯಾರೀಸ್ ಇದೆಯಾ, ನೀವು ಸೇಲ್ ಮಾಡ್ತೀರಾ ಅಂತಂದು ಹೇಳ್ಬಿಟ್ಟು. ನೆಕ್ಸ್ಟ್ ನಾನು ತರಿಸ್ತೀನಿ, ಆವಾಗ ತಪ್ಪದೆ ಮಂಜು ಪದ್ಮ ಕಲೆಕ್ಷನಲ್ಲಿ ಹಾಕ್ತಾ ಇರ್ತೀನಿ, ನೀವು ನೋಡಿಬಿಟ್ಟು ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಕಲರ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲರೂ ಈ ಸ್ಯಾರಿನೇ ಕೇಳ್ತಾ ಇದ್ರು ಮದುವೆಯಲ್ಲೂ. ಸೊ ನೀವು ಸೇಲ್ ಮಾಡ್ತಾ ಇದ್ರಲ್ಲ, ಸಿಗುತ್ತಾ ಈ ಥರ ಸ್ಯಾರಿ ಅಂತ ಅಂದರು. ಇಲ್ಲ ಸಿಸ್ಟರ್ ಸಿಗಲ್ಲ ಅಂತಂದು ಹೇಳಿದೆ. ನೆಕ್ಸ್ಟು ನಾನು ತಗೊಂಡು ಬರ್ತೀನಿ. ಆದಷ್ಟು ಮಂಜು ಪದ್ಮ ಕಲೆಕ್ಷನ್ ನೋಡಿ ಇನ್ಸ್ಟಾಗ್ರಾಮಲ್ಲಿ ಆರಾಮಾಗಿ ಸಿಗುತ್ತೆ ಅಲ್ಲಿ ಸ್ಯಾರೀಸು. ಇಲ್ಲಿ ಏನಕ್ಕೆ ಬಂದಿದ್ವಿ ಸೈಡ್ಗೆ ನಾವು ಮುಹೂರ್ತ ಹಾಕ್ಬಿಟ್ಟು ಅಂದರೆ ಫೋಟೋಸ್ ಇಟ್ಕೊಳ್ಳೋಣ. ನಮ್ಮಪ್ಪ ನಮ್ಮಮ್ಮ ಚೆನ್ನಾಗಿ ರೆಡಿಯಾಗಿದ್ರು, ಹಾಗಾಗಿ ನಮ್ಮಪ್ಪ ನಮ್ಮಮ್ಮನ ಜೊತೆ ಒಂದು ಫೋಟೋಸು ಇಲ್ಲ ನಮ್ಮದು, ಅದಕ್ಕೋಸ್ಕರ ಬಾಮ್ಮ ಇಟ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಎಲ್ಲರೂ ಸೈಡ್ಗೆ ಹೋಗ್ಬಿಟ್ಟು ನಾನು, ಲಾಸ್ಯ, ಮಾನ್ವಿಕು ಮತ್ತು ನಮ್ಮ ಮನೆಯವರು, ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಸೊ ಅಲ್ಲಿ ಒಬ್ರಿಗೊಬ್ರು ಈ ರೀತಿ ಫೋಟೋ ಎಲ್ಲ ಇಟ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿದ್ದಾವೆ. ಅದೆಲ್ಲ ನಾನು ಇದಕ್ಕೆ ಹಾಕಿದ್ದೆ, ಇನ್ಸ್ಟಾ ಸ್ಟೋರಿಗೆ ಹಾಕಿದ್ದೆ. ಭಾಳ ಇಷ್ಟಪಟ್ಟರು ಫೋಟೋಸ್ ಎಲ್ಲನೂ, ಅಷ್ಟು ಚೆನ್ನಾಗಿ ಬಂದಿತ್ತು, ಕ್ಲಾರಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಹಾಗೆ ಮುಹೂರ್ತ ಮುಗೀತಲ್ಲ, ಈಗ ಊಟಕ್ಕೆ ಅಂತ ಎಲ್ಲರೂ ಹೋಗ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ, ಸ್ವಲ್ಪ ಕಡಿಮೆ ಆಗಲಿ ಜನ ಅಂತ. ಜನ ತುಂಬ ಜನ ಬಂದಿದ್ರು ಮದುವೆಗೆ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಕುತ್ಕೊಂಡು ನಮ್ಮ ದೊಡ್ಡಪ್ಪ ಅವರೆಲ್ಲ ಬಂದು ಮಾತಾಡಿಸ್ತಾ ಇದ್ರು. ಹಾಗೆ ಮಾತಾಡ್ತಾ ಅವ್ರ ಜೊತೆ ಕೂತ್ಕೊಂಡಿದ್ದೆ. ವೀಡಿಯೋಸ್ ನೋಡೋರಂತೂ ತುಂಬ ಜನ ಬಂದಿದ್ರು ಮದುವೆಗೆ. ಸೊ ನಾವು ನಿಮ್ಮ ವಿಡಿಯೋ ನೋಡ್ತೀವಿ ಅಂತ ಬಂದು ಹತ್ರ ಬಂದು ಮಾತಾಡ್ಸೋರು, ತುಂಬ ಖುಷಿ ಆಯಿತು. ಸೊ ಎಷ್ಟೊಂದು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಇದಾರಲ್ಲ ನಮ್ಮ ರಿಲೇಷನಲ್ಲೇ, ಅಂದರೆ ದೂರ ದೂರ ರಿಲೇಷನ್ ಇರ್ತಾರಲ್ಲ, ಅವರು ಗೊತ್ತಿರಲ್ಲ ನಮಗೆ. ಸೊ ಈ ವಿಡಿಯೋ ಮುಖಾಂತರ ಅಂದರೆ ಇಲ್ಲಿ ಮದುವೆ ಬಂದ್ವಲ್ಲ, ಅವಾಗ ಅವರೇ ನಮ್ಮನ್ನು ನೋಡಿ ಮಾತಾಡಿಸಿ, ನಾವು ಈ ಥರ ವೀಡಿಯೋಸ್ ನೋಡ್ತೀವಿ ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿದ್ರು. ತುಂಬ ಖುಷಿ ಅನ್ನಿಸ್ತು. ಹಾಗೆ ಅಲ್ಲಿ ಎಲ್ಲರೂ ಕೂತಿದ್ದಾರೆ ನೋಡ್ರಿ. ಸ್ವಲ್ಪ ಹೊತ್ತು ಹಂಗೆ ಅದು ಸ್ವಲ್ಪ ಊಟಕ್ಕೆ ಹೋಗಿದಾರಲ್ಲ, ಸ್ವಲ್ಪ ಕಡಿಮೆ ಆಗಲಿ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾವ್ರೆ. ಈಗ ನಾವು ಊಟ ಮುಗಿಸಿ ನೆಕ್ಸ್ಟ್ ಹೊರಡಬೇಕು. ನಾನು ಮದುವೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸಂಜೆ ಗಂಗಮ್ಮನ ಪೂಜೆ ಎಲ್ಲ ಮಾಡೋದು ನಾನು ಶೇರ್ ಮಾಡ್ಕೊಂತೀನಿ. ಈಗ ಸದ್ಯಕ್ಕೆ ಅಲ್ಲಿ ಮದುವೆ ಮದುವೆ ಮುಗಿಸ್ಕೊಬಿಟ್ಟು ನೆಕ್ಸ್ಟ್ ನಾವು ಬಂದಿದ್ದು ಪಾವಗಡದಲ್ಲಿ ಹಾಸ್ಪಿಟಲ್ಗೆ. ನಮ್ಮ ಅಪ್ಪನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ತೋರಿಸೋಣ ಅಂತಂದು ನನಗೆ ಒಂದು ವೀಡಿಯೋನೇ ಇತ್ತು, ಅದು ವೀಡಿಯೋ ಶೂಟ್ಗೆ ಹೋಗ್ಬೇಕು. ಹಂಗೇನೆ ಇವ್ರಿಗೆ ತೋರಿಸ್ಬಿಟ್ಟು ಇಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ, ನಾವು ವೀಡಿಯೋ ಶೂಟ್ ಮಾಡ್ಕೊಬಂದು ಮತ್ತೆ ಕಾರಲ್ಲಿ ಎಲ್ಲರೂ ಹೋಗ್ಬೋದು ಅಂತಂದು ಐಡಿಯಾ ಮಾಡ್ಕೊಂಡು ಅದಕ್ಕೆ ನಮ್ಮ ಅಪ್ಪ ನಮ್ಮಮ್ಮನಿಗೆ ಹೇಳ್ದೆ. ಸೊ ನಾವು ತೋರಿಸ್ಬಿಟ್ಟು ಫಸ್ಟ್ ವೀಡಿಯೋ ಶೂಟ್ ಮಾಡ್ಕೊಬರ್ತೀನಿ, ನೀವು ಇಲ್ಲಿ ವೆಯ್ಟ್ ಮಾಡಬೇಕು ಅಂತ ಹೇಳ್ದೆ. ಸರಿ ಅಂತಂದು ಹೇಳಿದ್ರು ಅವರು. ಅದಕ್ಕೆ ತೋರ್ಸೋಣ ಅಂತ ಅಂದರೆ ಅವರು ಬ್ಲಡ್ ಚೆಕಪ್ಗೆಲ್ಲ ತೊಗೊಂಡ್ರು. ಕೆಮ್ಮು ನೆಗಡಿ ಜಾಸ್ತಿ ಆಗಿತ್ತು ನಮ್ಮ ಅಪ್ಪನಿಗೆ, ಅದಕ್ಕೋಸ್ಕರ ತೋರಿಸ್ಬಿಟ್ಟು ಅವ್ರನ್ನಲ್ಲೇ ಹಾಸ್ಪಿಟಲಲ್ಲಿ ವೆಯ್ಟ್ ಮಾಡೋಕೆ ಹೇಳಿ ನಾವು ಬಂದ್ವಿ ಇಲ್ಲಿ ಶ್ರೀ ಸಾಯಿ ಗಿಫ್ಟ್ ಆ್ಯಂಡ್ ಸ್ಟೋರ್ಗೆ. ಸೊ ತುಂಬ ಅಂದರೆ ಸ್ಪೋರ್ಟ್ಸ್ ಆ್ಯಂಡ್ ಗಿಫ್ಟ್ಸ್ ಸ್ಟೋರ್ಗೆ ಬಂದಿದ್ದೀವಿ. ಇಲ್ಲೆಲ್ಲ ಹೊಸ್ದಾಗಿದೆ, ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಇದರಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ, ನೋಡ್ತಾ ಇರಿ ಹಾಗೇನೆ ಸ್ಕಿಪ್ ಮಾಡ್ದೇನೆ. ನೋಡಿ, ಶ್ರೀ ಸಾಯಿ ಸ್ಪೋರ್ಟ್ಸ್ ಆ್ಯಂಡ್ ಗಿಫ್ಟ್ಸ್ ಅಂತಂದು. ಸೊ ಇಲ್ಲಿ ರಾಜ್ಕುಮಾರ್ ಸ್ಟ್ಯಾಚು ಆಗಿರ್ಬೋದು, ಮತ್ತು ಬ್ಯಾಟ್ಸ್, ಕ್ರಿಕೆಟ್ಸ್, ಸ್ಪೋರ್ಟ್ಸ್ದು, ಮತ್ತು ಸನ್ಮಾನ ಸಮಾರಂಭಗಳಿಗೆ ಹಾರಗಳು, ಶಾಲುಗಳು, ಪೇಟಗಳು, ಈ ರೀತಿ ಎಲ್ಲನೂ ಸಿಗುತ್ತೆ. ವಾಲಿಬಾಲ್ಸ್ ಅಂತೆ, ಕ್ರಿಕೆಟ್ಸ್ ಐಟಮ್ ಎಲ್ಲನೂ ಸಿಗುತ್ತೆ, ಮತ್ತು ಯೋಗ ಮ್ಯಾಟ್ಸ್ ಅಂತೆ. ಸೊ ಎಲ್ಲನೂ ಬಂದರೆ ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಸಿಗುತ್ತೆ ಅಂತಂದು ಹೇಳ್ಬಿಟ್ಟು. ಪಾವಗಡ ಸುತ್ತಮುತ್ತ ಹಳ್ಳಿಯವರಾಗಿರ್ಬೋದು, ಪಾವಗಡದವರಾಗಿರ್ಬೋದು, ನೀವು ಒಂದ್ಸರಿ ವಿಸಿಟ್ ಮಾಡಿ ಇಲ್ಲಿ. ಸೊ ನಿಮಗೂ ಗೊತ್ತಾಗುತ್ತೆ ಏನೇನೆಲ್ಲ ಐಟಮ್ಸ್ ಸಿಗುತ್ತೆ ಇಲ್ಲಿ ಅಂತ. ಮಿರರ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿತ್ತು ಅಂದರೆ.
ನನಗೆ ಇಷ್ಟ ಆಯ್ತು ತೊಗೊಳ್ಳೋಣ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಏನಾದರೂ ಹಿಂಗೆ ನಾವು ರೆಡಿ ಆಗಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಇವರೇ ನೋಡಿ ನಮ್ಮನ್ನು ಇದು ಪೂಜೆಗೆ ಅಂತ ಕರೆದಿದ್ದು ವೀಡಿಯೋಗೆ. ಸೊ ಇವರೆಲ್ಲ ಫ್ಯಾಮಿಲಿ. ಸೊ ಇವರೆಲ್ಲ ವೀಡಿಯೋ ಶೂಟು ಇರಲಿ, ಒಂದು ವೀಡಿಯೋದಲ್ಲಿದ್ದರೆ ಚೆನ್ನಾಗಿರುತ್ತಲ್ಲ, ಲೈಫ್ ಲಾಂಗ್ ನೋಡ್ಕೋಬೋದು ಅಂತ ಎಲ್ಲರೂ ನಿಲ್ಲಿಸ್ಬಿಟ್ಟು ಈ ರೀತಿ ನಮ್ಮ ಮನೆಯವ್ರು ಸ್ವಲ್ಪ ವೀಡಿಯೋ ಕವರ್ ಮಾಡಿದ್ರು. ಅದು ನಾಮ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ನಮ್ಮ ಅಪ್ಪ ಅವರು ಅವ್ರು ಇದ್ದಾರಲ್ಲ, ಸೊ ಮದುವೆ ಹೆಣ್ಣು, ಅವ್ರ ಸೋದರ ಮಾವ ಅವರು ತಿರುಪತಿಯಲ್ಲಿ ಅರ್ಚಕರವರು. ಸೊ ಹಂಗಾಗಿ ಅವ್ರ ಪದ್ಧತಿ ಪ್ರಕಾರನೇ ಮದುವೆ ಮಾಡಿದ್ದು. ಅವರು ಬಂದಿರೋರ್ಗೆ ಎಲ್ರಿಗೂ ಮದುವೆಯವ್ರಿಗೆ ಆ ರೀತಿ ನಾಮ ಇಟ್ಟು ಸೊ ಇದು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಹಾಗಾಗಿ ನಾವು ಇಟ್ಕೊಂಡಿದ್ದೀವಿ. ಮದುವೆಗೆ ಹೋಗಿ ಬಂದಿದ್ದಾಯಿತು. ಈಗ ನೋಡ್ತಾ ಇರ್ಬೋದು ಇಲ್ಲಿ ನಿಮ್ಗೆ ಏನೇನೆಲ್ಲ ಸಿಗುತ್ತೆ ಅಂತ ಈಗ ಶೇರ್ ಮಾಡ್ತಾ ಹೋಗ್ತೀನಿ, ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ನಮ್ಮ ಪಾವಗಡದಲ್ಲಿ ಶ್ರೀ ಸಾಯಿ ಸ್ಪೋರ್ಟ್ಸ್ ಅಂಡ್ ಗಿಫ್ಟ್ ಸೆಂಟರ್ಗೆ ಬಂದೀನಿ. ಸೊ ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅಂಗಡಿ ಓನರ್ನ, ಅವ್ರ ಮಾಲೀಕರನ್ನ ಕೇಳೋಣ. ಸೊ ಅವ್ರ ಬಾಯಲ್ಲೇ ಕೇಳಿ ಏನೇನೆಲ್ಲ ಸಿಗುತ್ತೆ ಅಂತ. ಇದು ಫಸ್ಟ್ ಟೈಮ್ ನಮ್ಮ ಪಾವಗಡದಲ್ಲಿ ಆಗ್ತಾ ಇರೋದು. ಸೊ ಈ ಥರ ಏನಾದರೂ ನಾವು ತೊಗೊಂಡು ಬರ್ಬೇಕಂದ್ರೆ ಬೆಂಗಳೂರು, ತುಮಕೂರು ಈ ಟೈಪ್ ಹೋಗಬೇಕಾಗಿತ್ತು. ಸೊ ಇವಾಗ ನಮ್ಮ ಪಾವಗಡದಲ್ಲೇ ಸಿಗ್ತಾ ಇದೆ. ನಮ್ಮ ಸುತ್ತಮುತ್ತ ಹಳ್ಳಿಯವ್ರಿಗಾಗಿರ್ಬೋದು, ಏನೇ ಒಂದು ಫಂಕ್ಷನ್, ಸನ್ಮಾನ ಸಮಾರಂಭ ಯಾವುದೇ ಆಗಿರ್ಬೋದು, ಇಲ್ಲ ಒಂದು ಗಿಫ್ಟೆಡ್ ಐಟಮ್ ಆಗಿರ್ಬೋದು, ಸೊ ಇಲ್ಲಿ ಆರಾಮಾಗಿ ಸಿಗುತ್ತೆ. ಅದು ನಮ್ಮ ಶಿರಾ ರೋಡು ನಾಗರಕಟ್ಟೆ ಹತ್ರ ಇದೆ ಇದು ಶಾಪ್ ಅನ್ನೋದು. ಸೊ ನೀವು ಬಂದು ಬೇಕಾದರೆ ಪಕ್ಕ ಇರುವಂಥ ಹೋಟೆಲ್ ಯಾವುದು, ಉಮೇಶ್ ಹೋಟೆಲ್ ಪಕ್ಕನೇ ಇದೆ. ಸೊ ಪಕ್ಕ four B men's wear shop ಇದೆ, ಅದ್ರ ಮಧ್ಯನೇ ಇದು ಹೊಸದಾಗಿ ಓಪನ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ನಾನು ಆಗಲೇ ವಿಡಿಯೋ ಶೂಟ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ತೀರಾ. ಸೊ ಈಗ ಅಂಗಡಿ ಓನರ್ನ, ಅವ್ರನ್ನ ಮಾಲೀಕರನ್ನ ಕೇಳೋಣ, ಏನೇನೆಲ್ಲ ಸಿಗುತ್ತೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಸರ್ ಹೇಳಿ ಸರ್, ನಿಮ್ಮ ಶಾಪಲ್ಲಿ ಏನೇನೆಲ್ಲ ಗಿಫ್ಟ್ ಐಟಮ್ ಸಿಗುತ್ತೆ, ಸ್ಪೋರ್ಟ್ಸ್ ಐಟಮ್ ಸಿಗುತ್ತೆ, ಮೇನ್ ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಎಕ್ಸಾಕ್ಟ್ ಪ್ರಾಪರ್ಲಿ?
ಹಾಂ, ನಮ್ಮ ಶಾಪ್ ಹೆಸರು ಬಂದುಬಿಟ್ಟು ಶ್ರೀ ಸಾಯಿ ಸ್ಪೋರ್ಟ್ಸ್ ಅಂತ, ಸ್ಪೋರ್ಟ್ಸ್ ಆ್ಯಂಡ್ ಗಿಫ್ಟ್ಸ್ ಅಂತ. ಇದು ಶಿರಾ ರೋಡು ಮೇನ್ ರಸ್ತೆ ಬರುತ್ತೆ, ಉಮೇಶ್ ಹೋಟ್ಲ್ ಪಕ್ಕ ಮತ್ತು ಫೋರ್ ಬಿ ನಡುಬ ಪಕ್ಕ ಬರುತ್ತೆ.
ಹ್ಞೂ ಹ್ಞೂ ಮೆನ್ಸ್ ವೇರ್ ಪಕ್ಕ ಬರುತ್ತೆ. ಸೊ ಮಧ್ಯದಲ್ಲಿ ಉಮೇಶ್ ಹೋಟೆಲ್ ಪಕ್ಕ ಫೋರ್ ಬಿ ಮೆನ್ಸ್ ವೇರ್ ಮಧ್ಯದಲ್ಲೇ ಬರುತ್ತೆ.
ಹಾಂ
ಹೊಸದಾಗಿ ಓಪನ್ ಆಗಿದೆ. ನಮ್ಮ ಪಾವಗಡದಲ್ಲಿ ಬಿಟ್ಟರೆ ಎಲ್ಲೂ ಸಿಗಲ್ಲ ಈ ತರ ಐಟಮ್ಸ್ ಎಲ್ಲಾನು.
ಹಾಂ
ಸರ್ ಹೇಳಿ ಸರ್, ಸ್ಪೋರ್ಟ್ಸ್ ಐಟಮ್ ಎಲ್ಲ ಏನೇನೆಲ್ಲ ಸಿಗುತ್ತೆ?
ನಮ್ಮದ್ರಲ್ಲಿ ಎಕ್ಸ್ಕ್ಲೂಸಿವ್ ಬಂದ್ಬಿಟ್ಟು ಸ್ಪೋರ್ಟ್ಸ್ ಮಾತ್ರ, ಸ್ಪೋರ್ಟ್ಸೇ ಜಾಸ್ತಿ ಇರುತ್ತೆ.
ಹಾಂ
ಸ್ಪೋರ್ಟ್ಸಲ್ಲಿ ವಾಲಿಬಾಲ್ಸ್ ಇರುತ್ತೆ. ವಾಲಿಬಾಲಲ್ಲಿ ನಿವ್ಯಾ, ಕಾಸ್ಕೋ ಮತ್ತು ಸ್ಪಾಟನ್ ಅಂತ ಎಲ್ಲ ಬ್ರ್ಯಾಂಡೆಡ್ ಐಟಮ್ ಇರುತ್ತೆ.
ಹಾಂ ಹಾಂ ಓಕೆ
ಮತ್ತು ಶಟಲ್ ಶಟಲ್ ಕಾ ಬ್ಯಾಟ್ಗಳಿರುತ್ತೆ.
ಓಕೆ ಎಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತೀರಾ?
ಶೆಟ್ ಹಾಂ ಹಾಂ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ.
ಓಕೆ, ಸೊ ಎಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ.
ಹಾಂ
ಹಾಗೆ ನಿಮಗೆ ಶಾಲಾ ಸ ಇದು ಫಂಕ್ಷನ್ ಸಮಾರಂಭಗಳಿಗೆಲ್ಲನೂ ಹಾರಗಳಾಗಿರ್ಬೋದು, ಶೀಲ್ಡ್ಸ್ ಆಗಿರ್ಬೋದು, ಪೇಟಗಳಾಗಿರ್ಬೋದು, ಸೊ ಈ ತರ ಎಲ್ಲಾನು ಒಂದು ಹೋಲ್ಸೇಲ್ ಪ್ರೈಸಲ್ಲೇ ಸಿಗ್ತಾ ಇದೆ.
ಹಾಂ
ಸೊ ಹಾಗೆ ಗಿಫ್ಟೆಡ್ ಐಟಮ್ಸ್, ನೀವು ಮದುವೆ ಈ ತರ ರಿಸೆಪ್ಷನ್ಗೆಲ್ಲ ಹೋಗ್ಬೇಕಂದ್ರೆ ಗಿಫ್ಟೆಡ್ ಎಲ್ಲ ತುಂಬಾ ಜನ ಕೊಡ್ತಾ ಇರ್ತಾರಲ್ಲ, ಆ ತರ ಐಟಮ್ಸ್ ಎಲ್ಲ ಒಂದು ಹೋಲ್ಸೇಲ್ ಪ್ರೈಸ್ ಅಲ್ಲೇ ಸಿಗುತ್ತೆ.
ಹ್ಞೂ ಹ್ಞೂ
ನೋಡ್ತಾ ಇರ್ಬೋದು. ಸೊ ಇಲ್ಲೆಲ್ಲ ಮಕ್ಕಳ ಐಟಮ್ಸ್ ಆಗಿರ್ಬೋದು. ಸೊ ಅಲ್ಲಿ ನೋಡ್ತಾ ಇರ್ಬೋದು ಪುನೀತ್ ರಾಜ್ಕುಮಾರ್ ಸ್ಟ್ಯಾಚು ಆಗಿರ್ಬೋದು, ಅಲ್ಲಿ ಬುದ್ಧ ಅದರಲ್ಲಿ. ಸೊ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಹಾಗೆ ನಿಮ್ಗೆ ಕಡಿಮೆ ಬಜೆಟ್ ಅಂದ್ರೆ ನೀವು ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸ್ ಅಂದ್ರೆ ನಿಮ್ಗೆ ಗೊತ್ತೇ ಇರುತ್ತೆ.
ಹಾಂ
ಸೊ ಹೇಳಿರೋ ರೇಟ್ ಎಲ್ಲ ಹೋಲ್ಸೇಲ್ ಪ್ರೈಸ್ ಕಡಿಮೆ ಪ್ರೈಸ್ ಅಲ್ಲೇ ಕೊಡ್ತಾರೆ.
ಕೊಡ್ತಾರೆ.
ಒಂದ್ಸರಿ ಶಾಪ್ಗೆ ವಿಸಿಟ್ ಮಾಡಿ ನೋಡ್ತಾ ಇರ್ಬೋದು. ವಾಲಿಬಾಲ್ ಆಗಿರ್ಬೋದು. ಸೊ ಎಲ್ಲ ಈ ವಾಲಿಬಾಲ್ಸ್ ಎಲ್ಲ ತರೋದಕ್ಕೆ ನನ್ನ ಮಕ್ಕಳೇ ತುಮಕೂರು ಹೋಗಿದ್ದಾರೆ ಇದನ್ನ ತರೋದಕ್ಕೆ. ಸೊ ಹಂಗಂತ ಇಲ್ಲೇ ನಮ್ಮ ಪಾವಗಡದಲ್ಲೇ ಸಿಗ್ತಾ ಇದೆ. ಆರಾಮಾಗಿ ಒಂದ್ಸರಿ ವಿಸಿಟ್ ಮಾಡಿ. ಮತ್ತೆ ಇದು ನೋಡ್ತಾ ಇರ್ಬೋದು, ಟ್ರಾವೆಲಿಂಗ್ ಬ್ಯಾಗ್ ಆಗಿರ್ಬೋದು.
ಟ್ರಾಲಿ ಬೇಕು.
ಸೊ ಮತ್ತೆ ಇದೇನ್ ಸರ್?
ಹ್ಯಾಲೋ ಹೂಪ್ಸ್, ಹೋಲೋ
ನನಗೆ ಗೊತ್ತಿಲ್ಲ ಇದು.
ಹೋಲೋ ಹೂಪ್ಸ್ ಅಂತಾರೆ ಅದನ್ನು.
ಹಾ ಹಾ ಹೌದಾ, ಓಕೆ. ಮತ್ತೆ ಸೆಟ್ಲ್ ಕಾರ್ಡ್ಸ್ ಆಗಿರ್ಬೋದು, ಮತ್ತೆ ಬ್ಯಾಟ್ಸ್ ಅಲ್ಲಿ ನೋಡ್ತಾ ಇರ್ಬೋದು, cricket bats, skater bat size.
ಹಾಂ
ಸೊ ನೋಡಿ, ಎಲ್ಲನೂ ಸಿಗುತ್ತೆ. ಎಲ್ಲ ಸ್ಪೋರ್ಟ್ಸ್ ಐಟಮ್ ಎಲ್ಲ ನಿಮ್ಗೆ ಯೋಗ ಮಾಡೋ ಅದು ಬ್ಯಾ ಇದೆಲ್ಲ ಮ್ಯಾಟ್, ಯೋಗ ಮ್ಯಾಟ್ ಸಮೇತ ಸಿಗುತ್ತೆ.
ಯೋಗ ಮ್ಯಾಟ್. ಹ್ಞೂ ಮತ್ತು ಸ್ಕೇಟಿಂಗ್ ಸಿಗುತ್ತೆ ನೋಡಿ, ಸ್ಕೇಟಿಂಗ್ ಪ್ರೊಫೆಷ್ನಲ್ ಸ್ಕೇಟಿಂಗ್ ಸ್ಕೇಟಿಂಗ್ಸ್ ಇರುತ್ತೆ.
ಹಾ, ಓಕೆ, ಅಲ್ಲಿ ನೋಡಿ. ಓಕೆ ಓಕೆ, ಪ್ರೊಫೆಷನಲ್ ಸಿಗುತ್ತೆ.
ಹಾಂ,
ಮತ್ತೆ ಇದು ಇದು ಹ್ಯಾಟ್ ಅಲ್ಲ, ಹೆಲ್ಮೆಟ್ ಹೆಲ್ಮೆಟ್ ಹಾ ಹೌದು.
ಅದು ಹೆಲ್ಮೆಟ್. ಹಾಂ, ಸ್ಕೇಟಿಂಗು ಸಿಗುತ್ತೆ, ಸ್ಕೇಟಿಂಗ್ ಹೆಲ್ಮೆಟ್ಸ್ ಅವೆಲ್ಲ.
ಸ್ಕೇಟಿಂಗ್ ಮೇಲ್ಗಡೆ ಇದೆ ನೋಡಿ ಸ್ಕೇಟಿಂಗ್.
ಹಾಂ,
ಅದೇ ಅದೇ ಹಾ ಜೋಡಿಸ್ಬೋದು.
ಹಾ ಹೌದು,
ಕ್ರಿಕೆಟ್ ಕಿಟ್ ಸಿಗುತ್ತೆ, ಪ್ಯಾಡ್ ಸಿಗುತ್ತೆ, ಮತ್ತು ಹ್ಯಾಂಡ್ ಗ್ಲೌಸ್ ಸಿಗುತ್ತೆ.
ಹ್ಯಾಂಡ್ ಗ್ಲೌಸ್.
ಹಾಂ, ಮತ್ತು ವಾಲಿಬಾಲ್ ಸಿಗುತ್ತೆ.
ಓಕೆ,
ನಿವ್ಯಾ ಇದೆ, ಕಾಸ್ಕೋ ಇದೆ, ಸ್ಪಾಟನ್ ಇದೆ. ನಿವ್ಯಾಲ್ಲಿ ಮೋಲ್ಡ್ ಬಾಲ್ಸು ಇದ್ದಾವೆ, ಮೋಲ್ಡ್ ಬಾಲ್ಸು ಇದೆ, ಸ್ಟಿಚಡ್ ಬಾಲ್ಸು ಇದೆ. ಮತ್ತು ಜಿಮ್ಮು, ಮನೆಯಲ್ಲೇ ಜಿಮ್ ಮಾಡ್ಕೊಬೋದು ಯಾರಾದರೂ ಬೇಕಂದರೆ. ಟಮ್ಮಿ ಟ್ರಿಮ್ಮರ್ಸ್ ಇರುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೆ ಟೆನ್ನಿಸ್ ಟ್ರೈನರ್ಸ್ ಇರುತ್ತೆ. ಇವಾಗ ಬಾಲ್ ಹ್ಯಾಂಗ್ ಮಾಡ್ಕೊಂಬಿಟ್ಟು ಅಲ್ಲೇ ಆಡೋ ಥರ. ಮತ್ತು ಪ್ರೊಫೆಷ್ನಲ್ ರ್ಯಾಕೆಟ್ ಸಿಗುತ್ತೆ, ಯಾನೆಕ್ಸು, ಅಪ್ಯಾಕ್ಸು, ಮತ್ತು ಪ್ರೊಫೆಷ್ನಲ್ಲು ಕಾಶ್ಮೀರ್ ವಿಲೋ, ಎಸ್ ಜಿ ಬ್ಯಾಟ್ಸ್ಗಳಿದೆ, ಎಲ್ಲ ಸಿಗುತ್ತೆ.
ಬ್ಯಾಟ್.
ಮತ್ತು ಡಿ ಎಸ್ ಸಿ ಬ್ಯಾಟ್ಸ್ ಇದ್ದಾವೆ, ಎಲ್ಲ ಪ್ರೊಫೆಷ್ನಲ್ ವಿಲ್ಲೋಸ್ ಇದು.
ಇದು ಟೋಟಲ್ ಕ್ರಿಕೆಟ್ ಸೆಟ್ ಸರ್ ಇದು
ಹಾಂ, ಕ್ರಿಕೆಟ್ ಕಿಟ್.
Cricket kit.
ಹಾಂ, ವಾಲಿಬಾಲ್,
ಹ್ಮ್ ಇದೆಲ್ಲ ವಾಲಿಬಾಲ್, ಅದು ಸ್ಕೇಟಾ?
ಸ್ಕೇಟರ್ಸ್,
ಹಾ, ಇದು ಟಮ್ಮಿ ಟ್ರಿಮ್, ಅದು ಟೆನ್ನಿಸ್ ಟ್ರೈನ್.
tummy trimmer. ಹ್ಞೂ, ಪ್ರೊಫೆಷ್ನಲ್ ಸ್ಪೋರ್ಟ್ಸ್ ಇವೆಲ್ಲ. ಇದೆಲ್ಲ ಫುಟ್ಬಾಲ್ ಲೀಗ್ದು, ಅಂದರೆ ಸೀಸನ್ ಪ್ರಕಾರ ಬರುತ್ತೆ.
ಓಕೆ ಓಕೆ, ಹಾಂ ಓಕೆ, ಕ್ರಿಕೆಟ್ದು ಫುಟ್ಬಾಲ್ದು.
ಇವಾಗ ಕ್ರಿಕೆಟ್ ಸೀಸನ್ ಇದ್ದಾಗ ಕ್ರಿಕೆಟ್ ಸೀಸನ್, ಹಾಂ, ಇವಾಗ Football season.
Okay,
same ಏನು ಪ್ಲೇಯರ್ಸ್ ಹಾಕೊತಾರೋ ಅದೇ ಥರ, ಸೇಮ್ ಪ್ಲೇಯರ್ಸ್ ಹಾಕೊಳೋ ಥರನೇ ಇಲ್ಲ, ಅದೇ ಕ್ವಾಲಿಟಿ, ಅದೇ ಇದು.
ಅದೇ. ಹ್ಞೂ ಹ್ಞೂ ಹ್ಞೂ
ಇದಿಲ್ಲ. ಹ್ಞೂ
ಇದು
ಹ್ಞೂ ಹ್ಞೂ ಹಾಂ,
ಹ್ಮ್.
ನಮ್ಮಲ್ಲಿ ಎಲ್ಲ ಜೆರ್ಸಿ ಸಿಗುತ್ತೆ, ಎಲ್ಲ ಕಂಪ್ನಿ ಜೆರ್ಸಿ, ಟೋಟಲ್ ಬ್ರ್ಯಾಂಡೆಡ್ ಇರುತ್ತೆ ಎಲ್ಲ, ನೈಕು, ಪೂಮಾ, ಮತ್ತು ಫುಟ್ಬಾಲ್ ಜೆರ್ಸಿ ಸಿಗುತ್ತೆ ಎಲ್ಲ. ಮತ್ತು ಹಾಂ, ಕ್ರಿಕೆಟ್
ಅಂದ್ರೆ ನಿಮ್ಗೆ ಸೀಸನ್ ವೈಸ್ ಸಿಗುತ್ತೆ. ಈಗ ಕ್ರಿಕೆಟ್ ಟೈಮಲ್ಲಿ ಕ್ರಿಕೆಟ್ ಜರ್ಸಿ ಸಿಗುತ್ತೆ, ಫುಟ್ಬಾಲ್ ಟೈಮಲ್ಲಿ, ವಾಲಿಬಾಲ್ ಟೈಮಲ್ಲಿ ಆ ಥರ ಜರ್ಸಿಗಳೆಲ್ಲ ಸಿಗುತ್ತೆ.
ಸೇ.
ಮತ್ತೆ ಕಸ್ಟಮೈಸ್ಡ್ ಡ್ರೆಸ್ ಅಂದ್ರೆ ಜರ್ಸಿಗಳೆಲ್ಲ ತರ್ಸ್ಕೊಡ್ತಾರೆ ಅವರು, ತರಿಸಿ ಕೊಡ್ತಾರೆ. ಯೂನಿಫಾರ್ಮ್ ಟೈಪ್ ನಿಮ್ಗೆ ಒಂದೇ ಕಲರಲ್ಲಿ ಒಂದು ಟೆನ್ ಪೀಸು ಟ್ವೆಂಟಿ ಪೀಸ್ ಬೇಕಂದ್ರೂ ತರಿಸಿ ಕೊಡ್ತಾರೆ. ಅಂದ್ರೆ ಕಸ್ಟಮೈಸೇಷನ್ ತಗೊಂತಾರೆ ಅವರು. ನೋಡಿ, ಅವತ್ತು ವಿಡಿಯೋ ಮುಗಿಸ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ನೆಕ್ಸ್ಟ್ ಡೇ ನಾವು ಅವತ್ತಿನ ದಿನನೇ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಸಂಜೆಗೆ ಇಲ್ಲಿ ಇವತ್ತು ಆರತಿ ಬೆಳಗೋ ಶಾಸ್ತ್ರ ಮಾಡ್ತಾವ್ರೆ. ಅದಕ್ಕೋಸ್ಕರ ಕಾಲ್ ಮಾಡಿ ಹೇಳಿದ್ರು, ಸರಿ ನೋಡೋಣ ಅಂತ ಅಂದ್ಕೊಂಡ್ರೆ ಅವರು ಇಲ್ಲ ಬರಲೇಬೇಕು ಅಂತ ಮತ್ತು ನನ್ನ ತಮ್ಮ ಮನೆಗೆ ಬಂದ ಗಾಡಿ ತೊಗೊಂಡು ಸರಿ ಅಂತ ಈಗ ನಾನು, ನಮ್ಮ ಮನೆಯವರು ಮತ್ತು ನಮ್ಮಮ್ಮ, ಲಾಸ್ಯ ಎಲ್ಲರೂ ಬಂದ್ವಿ. ನಮ್ಮ ಅತ್ತೆ ಸೋದರತ್ತೆರು ಬಂದರು ಇಬ್ಬರು.
ಬರೋ ಅಷ್ಟರಲ್ಲಿ ಈಗಾಗಲೇ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಹಾಗೆ ನಮ್ಮಮ್ಮ ಬಂದ್ರಲ್ಲ, ಅದಕ್ಕೆ ನಮ್ಮ ಅಮ್ಮನ ಕೈಲೆಲ್ಲ ಮಾಡಿಸ್ತಾವ್ರೆ ಪೂಜೆ. ಅದು ನೀರಿನ ಬಿಂದಿಗೆಗೆಲ್ಲನೂ. ಸೊ ಈ ರೀತಿ ಪೂಜೆ ಅಂದರೆ ನೀರೆಲ್ಲ ಹೊತ್ಕೊಂಡು ಈಗ ಮದುವೆ ಹೆಣ್ಣು ಹೋಗ್ಬೇಕು, ಮತ್ತು ಒಂದಿಬ್ಬರು ಮ ಮನೆ ಹೆಣ್ಮಕ್ಳು ಇಲ್ಲ ಸೊಸೆಂದ್ರು ಈ ರೀತಿ ಹೊತ್ಕೋಬೇಕು. ನಾವು ಹೆಣ್ಮಕ್ಳೇ ಇದ್ವಲ್ಲ, ಹಾಗಾಗಿ ನಮಗೂ ಎರಡು ಚಂಬು ನೀರು ಫುಲ್ ತುಂಬಿಟ್ಟು ಪೂಜೆಗೆ ಅಂತ ಇಟ್ಟವ್ರೆ. ಈಗ ಎಡೆಗಳೆಲ್ಲ ಹಾಕ್ಬಿಟ್ಟು ಗಂಗಾ ಪೂಜೆ ಮಾಡ್ತಾರೆ, ನೋಡ್ತಾ ಇರ್ಬೋದು. ಮದುವೆ ಹೆಣ್ಣಿಗೆ ಈ ರೀತಿ ಹೊಸದಾಗಿ ಮದುವೆ ಆದಾಗ ಈ ರೀತಿ ಪೂಜೆಗಳೆಲ್ಲ ಮಾಡಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ ಎಲ್ಲರೂ ಮಾಡ್ತಾವ್ರೆ, ನೋಡ್ತಾ ಇರ್ಬೋದು. ನನ್ನ ತಮ್ಮದಿರು ಅವರು ಬಜ್ಜಿ ಎಲ್ಲ ಮಾಡ್ತಾವ್ರೆ. ಉಪ್ಪಾಗೈತೆ ಇಲ್ಲ ನೋಡ್ರಿ ಅಂತಂದು ಎಲ್ರಿಗೂ ತಗೊಂಡ್ ಬಂದು ತಗೊಂಡ್ ಬಂದು ಕೊಡ್ತಾವನವನು. ಸೊ ಯಾರು ನೋಡ್ತಿರ್ಲಿಲ್ಲ, ನಮ್ಮ ಮನೆಯವ್ರು ಸ್ವಲ್ಪ ನೋಡಿದ್ರು, ಹಾಗಾಗಿ ನಾನು ನೋಡಿದೆ. ಅದು ಸಪ್ಪೆ ಇತ್ತು, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬೇಕಂತ ಹೇಳ್ತಿದ್ರು, ಎಲ್ಲರೂ ನಗ್ತಾವ್ರೆ. ಸೊ ಹಂಗೆ ಚೆನ್ನಾಗಿ ಅನಿಸುತ್ತೆ. ಚೆನ್ನಾಗಿ ಏನಂದರೆ ಇವರೆಲ್ಲ ತೆಲುಗು ಮಾತಾಡ್ತಾವ್ರೆ, ಹಾಗಾಗಿ ನಾನು ಲೈವ್ ಇಟ್ಟಿಲ್ಲ. ಮತ್ತು ಒಂದು ಸ್ವಲ್ಪ ಇಡ್ತೀನಿ ನೋಡ್ರಿ, ಆಮೇಲೆ ನಾನು ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಮುಂದೆ ಇಡ್ತೀನಿ ಇವ್ರು ಮಾತಾಡಿರೋದೆಲ್ಲನೂ. ಈಗ ಅದೆಲ್ಲ ಕಳಸಕ್ಕೆ ಅಂತ ಅಕ್ಕಿ ಹಾಕಿರ್ತೀವಲ್ಲ, ಅದನ್ನೆಲ್ಲ ಒಂದು ಕವರ್ಗೆ ಹಾಕ್ಬಿಟ್ಟು ಅವನ್ನೆಲ್ಲ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗೀತಿನ್ನೇನು, ಅವೆಲ್ಲ ಕಳಸದ ಚಂಬು ಎಲ್ಲ ಇದೇ ನೀರಲ್ಲಿ ತೊಳೆದ್ಬಿಟ್ಟು ಸೊ ಪೂಜೆಗೆ ಇಡೋದು. ಚೆನ್ನಾಗಿ ಅನಿಸುತ್ತೆ ಈ ರೀತಿ ಪದ್ಧತಿಗಳೆಲ್ಲನೂ. ಸೊ ಹಳ್ಳಿ ಕಡೆ ನೋಡ್ತಾ ಇರ್ಬೋದು, ಮುಂಚೆಯಿಂದ ಇದೇ ರೀತಿನೇ ಮದುವೆ ಆದಮೇಲೆ ಮದುವೆ ಹೆಣ್ಣು ಕೈಲಿ ಮಾಡಿಸೋ ಅಂಥ ಪೂಜೆಗಳಾಗಿರ್ಬೋದು ಈ ರೀತಿ. ಅದು ಅವಾಗಿಂದ ಹಂಗೆ ನಡ್ಕೊಂಡು ಬಂದಿದ್ದಿಲ್ಲ. ಹಂಗಾಗಿ ಮದುವೆ ಹೆಣ್ಣು ಬಂದ್ಬಿಟ್ಟು ಈಗ ಹಾಲು ತುಪ್ಪ ಎಲ್ಲ ಬಿಟ್ಬಿಟ್ಟು ಈಗ ಕಾಯಿ ಕೈ ಮುಗಿದು ದೇವ್ರಿಗೆ ಕಾಯಿ ಹೊಡಿತಾವ್ರೆ. ಸೊ ನೋಡಿ ಪೂಜೆ ಮಾಡ್ತಾವ್ರೆ ಈಗ. ಅದು ಸೀರೆ ಯಾವುದು ಹಾಕ್ಕೊಂಡಿರ್ತಾರೆ ಅಂದರೆ ಮುಹೂರ್ತ ಟೈಮಲ್ಲಿ ಹಾಕಿರ್ತಾರಲ್ಲ ಮುಹೂರ್ತಕ್ಕೆ, ಅದೇ ಸೀರೆನೇ ಹಾಕ್ಕೊಂಡು ಇವಾಗ ಪೂಜೆ ಮಾಡಬೇಕು. ಹಾಗಾಗಿ ಅದೇ ಸ್ಯಾರಿನೇ ಹಾಕ್ಕೊಂಡಿದ್ದಾರೆ, ಪೂಜೆ ಮಾಡ್ತಾರೆ. ಇವಳು ಒಬ್ಳು ಇದ್ಲು ಅಷ್ಟೇ, ಎಲ್ರಿಗಿಂತಲೂ ಚಿಕ್ಕವಳು. ಇವಳ್ದು ಮುಗೀತು ಮದುವೆ. ಸೊ ಇವಳ್ದು ಮುಗಿದ್ಮೇಲೆ ಇನ್ನು ಗಂಡು ಮಕ್ಳು ಅಷ್ಟೇ, ಗಂಡು ಮಕ್ಳದ್ದೇನು ಲೆಕ್ಕ ಇರಲ್ಲ ಹೇಳ್ರಿ, ಹೆಣ್ಮಕ್ಳದ್ದು ಮೇಯ್ನ್ ಅಲ್ವಾ. ಸೊ ಹಂಗಾಗಿ ಇವಳ್ದು ಮುಗೀತು. ಇನ್ನು ನಮ್ಮ ಮನೆಗಳಲ್ಲಿ ಯಾರ್ದು ಹೆಣ್ಮಕ್ಳದ್ದು ಮದುವೆನೇ ಇಲ್ಲ, ಅಂದರೆ ನಾವು ಅಣ್ ಅಕ್ಕ ತಂಗಿರು ಇದರಲ್ಲಿ ಹೇಳ್ತಾ ಇರೋದು. ಹಂಗಾಗಿ ಕೊನೆಯ ಮದುವೆ ಮುಗೀತು. ಈಗ ಕೈ ಮುಗಿದ್ಬಿಟ್ಟು ಪೂಜೆ ಮಾಡಿದ್ರು. ಈಗ ನಾವು ಹೋಗಿದ್ವಲ್ಲ, ಮೂರು ಜನ ಮಾಡ್ರಿ ಅಂತಂದ್ರು, ಅದಕ್ಕೆ ನಮ್ಮಮ್ಮನೂ ಮಾಡ್ತಾವ್ರೆ. ನಮ್ಮ ದೊಡ್ಡಮ್ಮ ಮೂರು ಜನ ಮಾಡಿದ್ರು. ಸೊ ಹಿಂಗೆ ಎಡೆಗೆಲ್ಲ ಬಾಳೆಹಣ್ಣು ತಂಬಿಟ್ಟು ತೆಂಗಿನಕಾಯಿ ಮತ್ತು ಇದು ಎಲ್ಲ ಬೇಳೆ ಎಲ್ಲ ನೆನೆಸಿರ್ತಾರಲ್ಲ, ಸೊ ಅದನ್ನು ಹಾಕ್ತಾರೆ. ಇಲ್ಲಿ ಇನ್ನೊಂದು ಕಡೆ ಬಜ್ಜಿ ಎಲ್ಲ ಮಾಡ್ತಾಯಿದ್ರು, ಅದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಇತ್ತು. ಇನ್ನೊಂದು ಸಾರಿ ಹೇಳಿದ್ರು ಉಪ್ಪು ಕಡಿಮೆ ಇತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಮಾಡ್ತಾವ್ರೆ. ಸೊ ಬಂದಿರೋರ್ಗೆ ಎಲ್ರಿಗೂ ಇವತ್ತು ಊಟ ಚೆನ್ನಾಗೇ ಮಾಡಿಸಿದ್ರು. ನೈಟು ನಾವು ಊಟ ಮಾಡಿದ್ವಲ್ಲ, ಸೊ ಹಂಗಾಗಿ ಇವರು ಬಜ್ಜಿ ಮಾಡ್ತಾಯಿದ್ರಲ್ಲ, ನಮ್ಮ ಮನೆಯವ್ರು ಕೇಳ್ತಾವ್ರೆ, ನೀನು ಇದನ್ನು ಮಾಡ್ತೀಯೇನು, ಬಜ್ಜಿ ಮಾಡೋ ಕೆಲಸನೂ ಮಾಡ್ತೀಯೇನು ಅಂತ ಕೇಳ್ತಾಯಿದ್ರು. ಹಂಗಾಗಿ ನೋಡಿ ಇವರೆಲ್ಲ ನನಗೆ ಅಣ್ಣ ತಮ್ಮದಿರಾಗು ಅಂತಾರೆ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೇನೆ. ನಮ್ಮಪ್ಪನ ಕಡೆ ರಿಲೇಷನ್ ಇದೆಲ್ಲನೂ. ಸೊ ನಮ್ಮ ಅಮ್ಮನ ಕಡೆ ಅಲ್ಲ, ನಮ್ಮ ಅಪ್ಪನ ಕಡೆ ರಿಲೇಷನ್ನು. ಹಾಗಾಗಿ ಇವರೆಲ್ಲ ನಮ್ಮ ಏನೇ ಒಂದು ಫಂಕ್ಷನ್ ಆದರೂ ನಮ್ಮನ್ನು ಬಿಡಲ್ಲ, ಸೊ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ. ಅಮ್ಮನ ಕಡೆದು ಅನ್ನೋದಕ್ಕಿಂತಲೂ ಅಪ್ಪನ ಕಡೆ ಅವರು ನಾವು ಲೆಕ್ಕ ಬರ್ತೀವಲ್ವ, ಸೊ ಅಪ್ಪನ ಕಡೆ ಸಂಬಂಧಕ್ಕೆ ಅಮ್ಮಂದು ಸ್ವಲ್ಪ ಏನೇ ಆಗಿರಲಿ ಹೋಗ್ಲಿಲ್ಲ ಅಂದ್ರೂ ನಡೆಯುತ್ತೆ ಅನ್ನೋ ರೇಂಜ್ಗೆ ಇರ್ತಾರೆ. ಅದೇ ಅಪ್ಪನ ಕಡೆಯವ್ರು ಹಂಗಲ್ಲ, ಏ ನಿನ್ನ ಮನೆ ಹೆಣ್ಮಗಳು ಬರಲೇಬೇಕು ಅಂತಾರಲ್ಲ, ಆ ಇದರಲ್ಲಿ ನಾನು ಹೇಳ್ತಾ ಇರೋದು. ನಾವು ಹೋದರೆ ಕೆಲಸ ಕಾರ್ಯಗಳು ಎಲ್ಲನೂ ಮಾಡ್ಬೋದು, ನಮ್ಮ ಅಪ್ಪನ ಕಡೆ ಅಲ್ವಾ. ಸೊ ಹಂಗಾಗಿ ನಮಗೂ ಒಂದು ಇದಿರುತ್ತೆ, ಅಲ್ಲಿ ಮಾಡೋಷ್ಟು ರೈಟ್ಸ್ ಇರುತ್ತೆ ಅಂತಂದು ಹೇಳ್ಬಿಟ್ಟು.
ಹಾಗೆಯೇ ಈಗ ಹೆಣ್ಮಕ್ಳು ಹೊತ್ಕೋಬೇಕು ಅಂದ್ರಲ್ಲ, ಅದಕ್ಕೋಸ್ಕರ ನೋಡಿ ಮದುವೆ ಹೆಣ್ಗೊಂದು ಒರೆಸಿ ಮತ್ತೆ ನಾವು ಮನೆ ಹೆಣ್ಮಕ್ಳು ಹೊತ್ಕೊತಾ ಇದೀವಿ. ನಾನು ಸುಮ್ಮನೆ ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ಹೋದೆ. ನನಗೆ ಅದೇ ವೀಡಿಯೋಸ್ಗೆಲ್ಲ ಹೋಗಿ ಫುಲ್ ಟಯರ್ಡ್ ಆಗಿದ್ದೆ ಮದುವೆಗೆಲ್ಲ ಹೋಗಿ, ಅದಕ್ಕೆ ಸುಮ್ಮನೆ ಡ್ರೆಸ್ ಹಾಕ್ಕೊಂಡು ಬಂದರೆ ಇಲ್ಲೆಲ್ಲ ಸ್ಯಾರಿಗಳೇ ಹಾಕ್ಕೊಂಡಿದ್ರು. ಬಿಡು ನೈಟೆಲ್ಲ ಇನ್ನೇನು ಪೂಜೆ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡ್ವಿ ಹೆಂಗೇನೆ. ಸೊ ಈಗ ಹೊತ್ಕೊಂಡು ಬಾಗ್ಲತ್ರ ಹೋಗ್ಬೇಕು. ನಾನು ತೋರಿಸ್ತೀನಿ ಆಮೇಲೆ ಯಾವ ರೀತಿ ಏನು ಅಂತಂದೆಲ್ಲನೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆ ಮೂರು ಜನ ಹೊತ್ಕೊಂಡಿದೀವಿ. ಇನ್ನೂ ನಾವು ಸ್ಟೀಲ್ ಬಿಂದಿಗೆಗಳು ಹೊತ್ಕೋಬೇಕಾಗಿತ್ತು, ದೂರ ಆಗಿದ್ರೆ ಹೊತ್ಕೊಂಡು ಹೋಗ್ತಾ ಇದ್ವಿ, ಹತ್ರ ಅಲ್ವಾ, ಅದಕ್ಕೋಸ್ಕರ ಚಂಬಲ್ಲೇ ಹೊತ್ಕೊಂಡಿದೀವಿ.
రండి.
ఇప్పుడు రండి ఎంట్రీ.
ఓరే రండి.
ఏం ఎత్తాడు గడిపావు నువ్వు?
ಹ್ಮ್.
కాదే మన శాస్త్రాలు ఇంకా ఉండవు కదే, ఉంగురం పుడకాలి కదా మనము లోపలికి పోయినాక మనం ఉండవు శాస్త్రాలు.
టైం అవుతుంది అంటారు ఇదే.
ఉంగరాలు పుడకాలి కదా, బిందెలాగా ఉంగరం వేసి ఆత్రం చేస్తాడు. వాళ్ళ భోజనాలు చేయండి, కుక్క పెడతాం నిదానం.
వాళ్ళు అది అంటాడు, భోజనాలు చేసినాక
కూసబెట్టి భోజనాలు చేసిన
రింగ్ ಹಾಕ್ತದ.
ఊద్గడ్డలు ఊద్గడ్డలు తీస్తాను.
ನೋಡಿದ್ರು ಆಗಲ್ಲ ಈಗ.
తగ.
తగ.
ಹೆಸರು ಹೇಳು. ಏ, పేరు చెప్పేదాకా అయ్యద్దు.
ఆయమ్మ ಹೆಸರು ಹೇಳು.
ಅವ್ರು ಹೇಳ್ತಾರೆ, ನೀನು
ನೀನ್ ಹೇಳು ಫಸ್ಟ್.
బిందికి దాంట్లో అల్లుడి ఉంగరం ఉంది బిడ్డ.
ಹೆಸರು ಹೇಳು.
ಹೆಸರು ಹೇಳಿ ಇಳಿಸ್ಕ. ಹೆಸರು ಹೇಳು. నువ్వు చెప్పు. మామ.
ಓ ಮಾಮನಲ್ಲ.
ప్రశాంత్ మామనಲ್ಲ. కొడకాలు పెట్టి.
ಓ, ನೀವ್ ಇಸ್ಕೊಳ್ರಿ. ನೀವ್ ಹೆಸ್ರು.
లోపల దించాడు అమ్మి, లోపల వంటింట్లో.
ಇನ್ನೇನು ಶಾಸ್ತ್ರಗಳು ಪೂಜೆಗಳೆಲ್ಲ ಆಯಿತು. ಈಗ ಊಟಕ್ಕೆ ಅಂತ ಎಲ್ಲರೂ ಊಟ ಮಾಡಿದ್ರು. ಹಾಗೆ ಲಾಸ್ಟಲ್ಲಿ ನಾವು ಕೂತಿದ್ದೀವಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಸೋದರತ್ತರು ಬಂದಿದ್ದಾರೆ ನೋಡ್ರಿ. ಮಡ್ಲಕ್ಕಿ ಹಾಕ್ಬೇಕಾದ್ರೆ ಇವ್ರಿಬ್ರಿಗೂ ಹಾಕಿದ್ವಲ್ಲ ಜೊತೆಲಿ ನಮ್ಮ ಅಮ್ಮ ಅವರು. ಸೊ ಅವರು ಬಂದಿದ್ರು ನಮ್ಮ ಕಾರಲ್ಲೇ. ಎಲ್ಲರೂ ಈಗ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಊರಿಗೆ ಹೊರಡಬೇಕು. ಹಾಗಾಗಿ ಕುತ್ಕೊಂಡಿದ್ವಿ. ಲಾಸ್ಟಿಗೆ ನಿದ್ದೆ ಆಗಲೇ ಫುಲ್ಲು ಕಣ್ಣು ಮುಚ್ಕೊಂತ ಇದ್ಲು. ಊಟ ಮಾಡಿಬಿಟ್ಟು ಸ್ವಲ್ಪ ಮಲ್ಕೊಬಿಡು ಕಾರಲ್ಲಿ ಹೋಗಿ ಅಂತಂದು ಹೇಳಿದ್ದಕ್ಕೆ ಸರಿ ಅಂತ ಕೂತ್ಕೊಂಡವಳೆ ಪಕ್ಕ. ನಮ್ಮ ಮನೆಯವರು ನನ್ನ ಪಕ್ಕ ಕೂತಿದ್ದಾರೆ, ನೋಡ್ತಾ ಇರ್ಬೋದು. ಈಗ ಊಟ ಮುಗಿಸಿ ಮತ್ತೆ ಅವ್ರಿಗೆ ಗಿಫ್ಟ್ ಕೊಟ್ಬಿಟ್ಟು ನೆಕ್ಸ್ಟ್ ಹೊರಡಬೇಕು ಮನೆಗೆ. ಸೊ ಈ ರೀತಿ ತುಂಬ ಚೆನ್ನಾಗಿ ಅನಿಸುತ್ತೆ, ಏನೋ ಒಂಥರ ರಿಲೇಷನ್ನು ಸಂಬಂಧಿಕರ ಮದುವೆಗಳಲ್ಲಿ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲರ ಜೊತೆ, ಅಜ್ಜಿರು ಅತ್ತೆಂದರು ಎಲ್ಲರ ಜೊತೆ ಮಾತಾಡ್ಕೊಂಡಿರ್ಬೋದು. ಸೊ ಈ ಥರ ಒಂದು ರಿಲೇಷನ್ಶಿಪ್ಪು ನನಗೆ ತುಂಬ ಇಷ್ಟ ಆಗುತ್ತೆ.
ಹಾಗೆ ಬಂದಿರೋರೆಲ್ಲರೂ ಈಗ ಗಿಫ್ಟ್ ಎಲ್ಲ ಕೊಡೋಕ್ಕೆ ಅಂತ ಕೂತಿದ್ದಾರೆ. ಅವರೇ ಮದುವೆ ಹೆಣ್ಣು ಗಂಡು. ಇವತ್ತು ಆರತಿ ಬೆಳಗೋ ಶಾಸ್ತ್ರ ಮಾಡಿದ್ರೆ ಇನ್ನೇನು ಕೆಲಸಗಳೆಲ್ಲ ಮುಗಿಯುತ್ತೆ, ಇನ್ನು ಶಾಸ್ತ್ರಗಳೇನು ಇರಲ್ಲ. ನೆಕ್ಸ್ಟ್ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ ಮದುವೆ ಹೆಣ್ಣಿನ ಮಡ್ಲಕ್ಕಿ ತೊಗೊಂಡು, ಇಲ್ಲಿಂದ ಮಡ್ಲಕ್ಕಿ ಹಾಕ್ಸ್ಕೊಂಡು. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಕೊನೆಯದಾಗಿ ಲೈಕ್ ಮಾಡಿ ಹೋಗೋದು ಮಾತ್ರ ಮರಿಬೇಡಿ. ಸಿಗೋಣ ನಾಳೆ. Thank you for watching.